ಒಂದು ಅಧಿಕಾರ ಕೊಟ್ಟಿದ್ದಾರೆ. ಎಲ್ಲ ಸರ್ವ ಧರ್ಮ ಸೌಹಾರ್ದತೆಯಿಂದ ಇವತ್ತು ನಡೆದೋಗಿದೆ. ಇನ್ನು ಮುಂದೆನೂ ಸಹ ಎಲ್ಲ ಹಿಂದೂ ಮುಸ್ಲಿಮ್ಸ್ ಒಗ್ಗೂಡಿ ಪ್ರತಿ ಒಂದು ಹಬ್ಬ ಆಗ್ಲಿ, ಅದು ಈದ್ ಮಿಲಾದ್ ಹಬ್ಬ ಮೊನ್ನೆ ತಾನೇ ಆಗಿದೆ, ಎಲ್ಲ ಒಗ್ಗೂಡಿ ಸೆಲೆಬ್ರೇಷನ್ ಮಾಡಿದ್ದೀವಿ. ಈಗ ಗಣೇಶ್ ವಿಸರ್ಜನೆ ಮಹೋತ್ಸವ ಇದನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಮುಂದೆನೂ ಸಹ ಹಿಂದೂ ಮುಸ್ಲಿಂ ಎಲ್ಲ ಒಂದು ಬಾಂಧವ್ಯದಿಂದ, ಒಂದು ಸೌಹಾರ್ದತೆಯಿಂದ ಹೋಗೋಣ, ಒಂದು ಸರ್ವಧರ್ಮ ರೀತಿಯಿಂದ ಆಚರಣೆ ಮಾಡೋಣ ಅಂತಕ್ಕಂಥ ಮಾತನ್ನು ಈ ವಿಸರ್ಜನೆ ಮಹೋತ್ಸವ ದಿನ ನಾನು ಹೇಳಿ ಎಲ್ಲರಲ್ಲೂ ವಂದಿಸ್ತಾ, ಎಲ್ಲರಿಗೂ ಅಭಿನಂದನೆ ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅಯ್ಯೋ.
ಇನ್ನಲ್ವೇ?
ಎಲ್ಲರಿಗೂ ನಮಸ್ತೆ. ಈ ದಿವಸ 8ನೇ ವರ್ಷ ಗಣರಾಜ ಹಿಂದೂ ಮಹಾಗಣಪತಿ 8ನೇ ವರ್ಷ. ಈ ಸತಿ ಈ ದರ್ಗಾ ಸರ್ಕಲ್ ನಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲ ಒಂದಾಗಿ ಎಲ್ಲ ತುಂಬಾ ಅದ್ದೂರಿಯಾಗಿ ಆಚರಿಸಿದ್ದಾರೆ. ಎಲ್ಲ ಒಂದಾಗಿ ಆಚರಿಸಿದ್ದಾರೆ, ವಿಸರ್ಜನೆ ಮಾಡಿದ್ದಾರೆ. ಎಲ್ಲರಿಗೂ ನಾನು ವಂದನೆ ಹೇಳ್ತೇನೆ.
ಬಾ, ಕೊಡ್ತೀನಿ ಬಾ, ಎಲ್ಲೂ ಓಡೋಗಲ್ಲ.
ಏನಿಲ್ಲ.